ಎಸ್, ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಮತ್ತೊಮ್ಮೆ ಬಿಜೆಪಿಯನ್ನ ಗೆಲ್ಲಿಸಬೇಕು ಅಂತ ಹೇಳಿ ಭಾರೀ ರಣತಂತ್ರಗಳನ್ನ ರೂಪಿಸ್ತಾ ಇರುವಂತಹ ಯಲಹಂಕ ಬಿಜೆಪಿ ಶಾಸಕ ಎಸ್ ಆರ್ ವಿಶ್ವನಾಥ್ ಅವರು ಮತ್ತೊಮ್ಮೆ ಅಂದ್ರೆ ಎರಡನೇ ಬಾರಿ ಬೃಹತ್ ಕಾರ್ ಯಾತ್ರೆಯನ್ನ ನಡೆಸ್ತಾ ಇರುವಂತದ್ದು. ಇವತ್ತು ಸಾವಿರಾರು ಜನ ಆ ಒಂದು ಯಾತ್ರೆಯಲ್ಲಿ ಕೂಡ ಭಾಗಿಯಾಗ್ತಾರೆ. ಸೊ ಆ ಯಾತ್ರೆ ಹೇಗಿರತ್ತೆ, ಯಾರೆಲ್ಲ ಭಾಗಿಯಾಗ್ತಾರೆ, ಯಾರೆಲ್ಲ ಸಾಥನ್ನ ಕೊಡ್ತಾರೆ ಅನ್ನುವಂತಹ ಗ್ರೌಂಡ್ ರಿಪೋರ್ಟ್ ನ ಕೊಡೋದಕ್ಕೆ ಅಂತ ಹೇಳಿ ನಮ್ಮ ಆಂಕರ್ ದಿವ್ಯಾ ವಸಂತ ನೇರ ಸಂಪರ್ಕದ ಮೂಲಕ ಅಲ್ಲಿಂದಲೇ ಜಾಯಿನ್ ಆಗ್ತಾ ಇದ್ದಾರೆ. Over to you Divya.
S ಲಿಖಿತ, ವಿಜಯ ಸಂಕಲ್ಪ ಯಾತ್ರೆ ಈಗಾಗಲೇ ಶುರುವಾಗಿದೆ. ನಮೋ ವಿಜಯ ಸಂಕಲ್ಪ ಯಾತ್ರೆ, ಅದರಲ್ಲೇ ನಿಮ್ಗೆ ನೋಡ್ಬೋದು ವಿಜಯ ಇದೆ. ಅಂದ್ರೆ ಈ ಸತಿ ಶತಾಯ ಗತಾಯ ಎಂ ಪಿ ಎಲೆಕ್ಷನ್ ಅಲ್ಲಿ ಬಿಜೆಪಿ ಕಮಲವನ್ನ ಅರಳಿಸ್ಲೇಬೇಕು. ಎಂ ಪಿ ಎಲೆಕ್ಷನ್ ಗೆದ್ರೆ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಪ್ರಧಾನಿ ಆಗ್ತಾರೆ, ಅವರನ್ನ ಮತ್ತೊಮ್ಮೆ ಪ್ರಧಾನಿ ಮಾಡ್ಲೇಬೇಕು ಅಂತ ಹೇಳಿ ಎಲ್ಲಾ ಬಿಜೆಪಿಯ ನಾಯಕರುಗಳು ಪ್ರಯತ್ನವನ್ನ ಪಡ್ತಿರುವಂತದ್ದು. ಹಾಗಾಗಿ ನಮೋ ವಿಜಯ ಸಂಕಲ್ಪ ಯಾತ್ರೆಯನ್ನ ಶುರು ಮಾಡಿದ್ದಾರೆ. ಈಗ ನಾವು ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಇದ್ದೀವಿ.
ಎಲೆಕ್ಷನ್ಗೆ ಎಲ್ಲ ಕಾರ್ಯಕರ್ತರು ಹಾಗೆ ಯಲಹಂಕದ ಎಲ್ಲ ಯಂಗ್ಸ್ಟರ್ಸ್ಗಳನ್ನ ಯಂಗ್ಸ್ಟರ್ಸ್ಗಳನ್ನ ಎಲ್ಲರನ್ನೂ ಸೇರಿಸ್ಕೊಂಡು ಈ ಒಂದು ಯಾತ್ರೆಯನ್ನ ಶುರು ಮಾಡಿದ್ದಾರೆ. ಆಲ್ಮೋಸ್ಟ್ ಒಂದು ಅಂದ್ರೆ ಸಾವಿರಕ್ಕೂ ಹೆಚ್ಚು ಕಾರ್ಗಳಿದೆ, ಹಾಗೆ ಜೀಪ್ಗಳಿದೆ. ಎಲ್ಲರೂ ಕೂಡ ಯಾತ್ರೆಗೆ ಹೊರಡ್ತಿರುವಂತದ್ದು. ಎಲ್ಲ ವೆಹಿಕಲ್ಸ್ ಗಳನ್ನ ನೀವು ಅಬ್ಸರ್ವ್ ಮಾಡ್ಬೋದು. ಅದರ ಮೇಲೆ ಬಿಜೆಪಿಯ ಬಾವುಟ ಹಾರಾಡಿಸ್ತಾ ಇದೆ ಎಲ್ಲ, ಹಾಗೆ ಮ್ಯೂಸಿಕ್ ಕೂಡ ಹಾಕಿದ್ದಾರೆ. ಎಲ್ಲರೂ ಕೂಡ ಸಕಲ ಸಿದ್ಧತೆಯನ್ನ ಮಾಡಿಕೊಂಡು ಈ ಸತಿ ಎಂ ಪಿ ಎಲೆಕ್ಷನ್ ಪ್ರಚಾರಕ್ಕೆ ಹೊರಟಿರುವಂತದ್ದು. ಈ ಒಂದು ಎಂ ಪಿ ಎಲೆಕ್ಷನ್ ಪ್ರಚಾರ ಇಲ್ಲಿಂದ ಶುರುವಾಗಿ ಹೊಸಕೋಟೆಯಲ್ಲಿ ಎಂಡಾಗುತ್ತೆ. ನಿಮ್ಗೆ ಎಲ್ಲ ಗೌರಿಬಿದನೂರು, ತೊಂಡೆಬಾವಿ ಹಾಗೆ ಬಿಟಿ ಸರ್ಕಲ್ ಎಲ್ಲ ಕಡೆ, ಯಲಹಂಕ ಉಪನಗರ ಇದೆ.
ಬಿಟಿ ಸರ್ಕಲ್ ಎಲ್ಲಾ ಕಡೆ, ಯಲಹಂಕ ಉಪನಗರ, ಚಿಕ್ಕಬಳ್ಳಾಪುರ, ದೇವನಹಳ್ಳಿ ಟೋಲು, ಹಾಗೆ ಸೋಲಿಬೆಲೆ, ಹೊಸಕೋಟೆ, ಇಲ್ಲಿ ಇಲ್ಲಿಗೆ ಯಾವುದು ಚಿಕ್ಕಬಳ್ಳಾಪುರ ಯಾವ್ಯಾವ ಕ್ಷೇತ್ರಗಳು ಬರುತ್ತೆ ಆ ಎಲ್ಲಾ ಕ್ಷೇತ್ರಗಳಿಗೂ ಹೊರಡ್ತಾರೆ. ಹಾಗೆ ಎಲ್ಲಾ ಕ್ಷೇತ್ರಕ್ಕೆ ಹೊರಡ್ತಿದ್ದಂತೆ ಕ್ಷೇತ್ರಕ್ಕೆ ಹೊರಟಂತೆ ಅಲ್ಲಿಯ ವೆಹಿಕಲ್ಸ್ ಗಳು ಕೂಡ ಆಡ್ ಆಗುತ್ತೆ. ಇವಾಗ ಕಾರ್ಗಳು ಹೋಗ್ತಿದ್ದಾರೆ, ಇದ್ರ ಜೊತೆಗೆ ನೆಕ್ಸ್ಟ್ ಇನ್ನೊಂದು ಕ್ಷೇತ್ರದಲ್ಲಿ ಬೈಕ್ಗಳು ಕೂಡ ಆಡ್ ಆಗುತ್ತೆ, ಬೈಕ್ ರ್ಯಾಲಿ ಕೂಡ ಶುರುವಾಗುತ್ತೆ. ಎಲ್ಲಾ ಕಾರ್ಯಕರ್ತರು, ಎಷ್ಟು ಜನ ಕಾರ್ಯಕರ್ತರು, ಅದ್ರ ಜೊತೆಗೆ ಎಲ್ಲ ಎಲ್ರು ಕೂಡ ಈ ಒಂದು ಯಾತ್ರೆಗೆ ಸಂಕಲ್ಪ ಯಾತ್ರೆ ಸಂಕಲ್ಪ ಬಿಜೆಪಿಯ ಎಲ್ಲಾ ನಾಯಕರುಗಳು ಕಮಲವನ್ನ ಅರಳಿಸ, ಹಾಗಾಗಿ ದೇಶದ ಉತ್ತಮಕ್ಕೆ ಹಾಗೆ ದೇಶದಲ್ಲಿ ಉತ್ತಮ ಬೆಳವಣಿಗೆಗಳಾಗ್ಬೇಕು ಅಂತಂದ್ರೆ ನರೇಂದ್ರ ಮೋದಿ ಅವರೇ ಪ್ರಧಾನಿ ಆಗ್ಲೇಬೇಕು. ಹಾಗಾಗಿ ಇಲ್ಲಿ ರಾಜ್ಯದಲ್ಲಿ ಜನರ ಅಭಿಪ್ರಾಯ ಯಾವ ರೀತಿ ಆದ್ರೂ ಇರ್ಬೋದು, ಬಟ್ ಕೇಂದ್ರಕ್ಕಂತಂದ್ರೆ ಜನರ ಅಭಿಪ್ರಾಯ ಬೇರೆ ರೀತಿನೇ ಇದೆ ಅಂತ ಹೇಳಿ ಎಸ್ ಆರ್ ವಿಶ್ವನಾಥ್ ಸರ್ ಅವರು ಹೇಳಿದ್ದಾರೆ. ಹಾಗೆ ಇನ್ನೊಂದು ಕಡೆ ಹೇಳೋದಾದ್ರೆ S R S R Vishwanath sir ಅವರ ಮಗ ಆಗಿರುವಂತ ಅಲೋಕ್ ವಿಶ್ವನಾಥ್ ಅವರು ಕೂಡ ಈ ಸತಿ ಎಂ ಪಿ ಎಲೆಕ್ಷನ್
ಸಪೋರ್ಟ್ ಅನ್ನ ಕೂಡ ಮಾಡ್ತಿದ್ದಾರೆ. ನೀವು ನೋಡ್ಬೋದು ವೆಹಿಕಲ್ಸ್ ಗಳು ಎಷ್ಟು ಬರ್ತಾನೆ ಇದೆ ಅಂತ ಹೇಳಿ. ವೆಹಿಕಲ್ಸ್ ಬರ್ತಾನೆ ಇದೆ, ಬರ್ತಾನೆ ಇದೆ. ಒಂದು ಅವಾಗಿಂದ ನಾನು ನಾನು ಇಲ್ಲೇ ನಿಂತಿದ್ದೀನಿ. ಸುಮಾರು ಒಂದು ಇನ್ನೂರಕ್ಕೂ ಮುನ್ನೂರಕ್ಕೂ ಹೆಚ್ಚು ವೆಹಿಕಲ್ಸ್ ಗಳು ಹೋಗಿರುವಂತದ್ದು. ಹಾಗೆ ಎಲ್ಲಾ ಕ್ಷೇತ್ರದಲ್ಲೂ ಕೂಡ ವೆಹಿಕಲ್ಸ್ ಗಳು ಆಡ್ ಆಗುತ್ತೆ. ಸಕಲ ಸಿದ್ಧತೆಗಳನ್ನ ಮಾಡ್ಕೊಂಡು ಇಲ್ಲಿಂದ ಯಾತ್ರೆ ಹೊರಟಿರುವಂತದ್ದು. ಯಲಹಂಕದಿಂದ ಈಗ ಯಾತ್ರೆ ಶುರುವಾಗಿದೆ. ಸಂಜೆ ಐದು ಗಂಟೆಗೆ ಈ ಒಂದು ಯಾತ್ರೆ ಎಂಡ್ ಆಗುತ್ತೆ. ಈಗ ಯಲಹಂಕದಿಂದ ಈ ಒಂದು ಯಾತ್ರೆ ಶುರುವಾಗಿದೆ. ಆ, ಯಾವ ರೀತಿ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದೀರಾ? ಎಷ್ಟು ವೆಹಿಕಲ್ಸ್ ಗಳೆಲ್ಲ ಆಡ್ ಆಗಿದೆ ಸರ್?
ಇನ್ನೂರ ಐವತ್ತು ಗಾಡಿ ಆಗಿ ಯಲಹಂಕದಿಂದ ಶುರುವಾದ್ರೆ ಶೇಷಾದ್ರಿಪುರಂ ಕಾಲೇಜಿಂದ
ಬೂದಿಗೆರೆ.
ಬೂದಿಗೆರೆಯಲ್ಲಿ ಎಂಡ್ ಆಗುತ್ತೆ.
ಧನ್ಯವಾದಗಳು ದಿವ್ಯಾ ವಸಂತ. ಸದ್ಯ ಈಗಾಗಲೇ ರ್ಯಾಲಿ ಸ್ಟಾರ್ಟ್ ಮಾಡೋದಕ್ಕೆ ಎಲ್ಲಾ ಸಿದ್ಧತೆಗಳು ಕೂಡ ಆಗಿರುವಂತದ್ದು. ಎಸ್ ಆರ್ ವಿಶ್ವನಾಥ್ ಅವರ ನೇತೃತ್ವದಲ್ಲಿ ನಡೆಯುವಂತಹ ಈ ರ್ಯಾಲಿಯಲ್ಲಿ ಅನೇಕ ಬಿಜೆಪಿ ಮುಖಂಡರೆಲ್ಲರೂ ಕೂಡ ಭಾಗಿಯಾಗ್ತಾರೆ. ಹೇಗಾದ್ರೂ ಮಾಡಿ ಚಿಕ್ಕಬಳ್ಳಾಪುರದಲ್ಲಿ ಮತ್ತೊಮ್ಮೆ ಬಿಜೆಪಿಯನ್ನ ಗೆಲ್ಲುವಂತೆ ಮಾಡಬೇಕು, ಬಿಜೆಪಿ ತೆಕ್ಕಿಗೆ ಚಿಕ್ಕಬಳ್ಳಾಪುರ ಕ್ಷೇತ್ರವನ್ನ ತೆಗೆದುಕೊಳ್ಬೇಕು ಅನ್ನುವಂತಹ ಸಲುವಾಗಿ ನಾನಾ ರೀತಿಯ ರಣತಂತ್ರಗಳನ್ನ ರೂಪಿಸಲಾಗ್ತಾ ಇದೆ. ಅದರಲ್ಲಿ ಇದು ಕೂಡ ಒಂದು.